ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನಮಗೂ ಕೂಡ ಸಪೋರ್ಟ್ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ನಮ್ಮ ಅಜ್ಜಿ ಗಾರ್ಡನಲ್ಲಿ ನೀರು ಹಾಕೋ ಕೆಲಸ ತಗೊಬಿಟ್ಟಿದ್ದಾರೆ. ನಾನು ಏನು ಮಾಡ್ತಿದ್ದೀರಾ ಅಜ್ಜಿ ಅಂತ ಹೇಳಿದ್ರೆ, ಗಾರ್ಡನ್ ಡ್ಯೂಟಿ ಮಾಡ್ತಾಯಿದ್ದೀನಿ, ನೀರು ಹಾಕೋದು ನಾನು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ ಅಂತ ಹೇಳ್ತಾ ನಗಾಡ್ತಾಯಿದ್ರು. ಇನ್ನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ಕೆ ಅವರು ನಗಾಡೋದು ನಿಲ್ಲಿಸ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದಾರೆ. ನಾನು ಕೂಡ ದೇವ್ರ ಪೂಜೆಗೆ ಹೂವು ಬೇಕಿತ್ತು ಅಂತ ಹೇಳಿ ಗಾರ್ಡನ್ ಹತ್ರ ಬಂದೆ, ಹೂವು ಕಿತ್ಕೊಂಡು ಹೋಗೋಣ ಅಂತ ಹೇಳಿ. ನಾನು ಡೈಲಿ ಒಂದೆರಡು ರೌಂಡು ಗಾರ್ಡನ್ ಹತ್ರ ಬಂದು ಗಿಡಗಳೆಲ್ಲ ಹೇಗೆ ಬಂದಿದೆ ಅಂತ ಚೆಕ್ ಮಾಡ್ತಾ ಇರ್ತೀನಿ ಅವಾಗವಾಗ. ನನಗೊಂಥರ ಅದನ್ನು ಗಿಡಗಳೆಲ್ಲ ಡೈಲಿ ನೋಡ್ತಾ ಇದ್ದರೆ ಏನೋ ಒಂಥರ ತೃಪ್ತಿ ಆದಂಗೆ ಆಗ್ತಾ ಇರುತ್ತೆ. ಸೊ ಅದರಿಂದ ಡೈಲಿ ನಾನು ಗಿಡನ ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತೀನಿ. ಇದು ಯಾವ ಗಿಡ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಕನಕಾಂಬರ ಗಿಡ ತುಂಬಾ ಚೆನ್ನಾಗಿ ಬಂದಿದೆ. ಹೂವೆಲ್ಲ ಕಿತ್ಕೊಂಡಿದ್ದೆ ಮೊನ್ನೆ. ಸೊ ಅದರಿಂದ ಇವಾಗ ಸಣ್ಣ ಸಣ್ಣ ಹೂವು. ಇದು ಯಾವ ಗಿಡ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ ಅದು ಯಾವ ಗಿಡ ಅಂತ. ನಾನು ಸುಮಾರು ಸಣ್ಣ ಸಣ್ಣದ ಗಿಡ ಎಲ್ಲ ಇತ್ತು, ಸಣ್ಣದು ಗಿಡಗಳೆಲ್ಲ ಇತ್ತು. ಸೊ ಅದಕ್ಕೆಲ್ಲ ಇನ್ನೂ ಅಜ್ಜಿ ನೀರು ಹಾಕಿರಲಿಲ್ಲ. ಸೊ ಒಂದು ಕಡೆಯಿಂದ ಹಾಕೋ ಬಂದಿದ್ದರು, ನಲ್ಲಿ ನೀರು ಬತ್ತು ಅಂತ ಹೇಳಿ ಅವರು ಒಂದು ಕಡೆಯಿಂದ ನೀರನ್ನ ಹಾಕೋ ಬರ್ತಿದ್ರು. ನಾನು ಕೂಡ ಎಲ್ಲ ಗಿಡಗಳನ್ನೂ ಒಂದು ಕಡೆಯಿಂದ ಚೆಕ್ ಮಾಡ್ತಾ ಇದ್ದೆ. ಸೊ ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ ಅಂತ ಹೇಳ್ಬಿಟ್ಟು
ಅಜ್ಜಿ ಸ್ವಲ್ಪ ಇನ್ನೂ ಪ್ಲೇಸಸ್ ಇದೆಯಲ್ಲ, ಅಲ್ಲೆಲ್ಲ ಇನ್ನೂ ಸ್ವಲ್ಪ ಗಿಡಗಳನ್ನ ಹಾಕು ಅಂತ ಹೇಳ್ತಾಯಿದ್ರು. ಹ್ಞೂ, ಹಾಕಬೇಕು ಅಂತ ಹೇಳಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಇನ್ನೂ ಚಿಕ್ಕ ಚಿಕ್ಕ ಗಿಡ ಇದೆಯಲ್ಲ, ಇದಕ್ಕೆಲ್ಲ ಅಜ್ಜಿ ಇನ್ನೂ ನೀರು ಹಾಕಿರಲಿಲ್ಲ, ಯಾವ ಥರ ಬಂದಿದೆ ಅಂತ ನೋಡ್ತಾ ಇದ್ದೆ. ಇದು ನುಗ್ಗೆ ಗಿಡ ಇವಾಗ ಸ್ವಲ್ಪ ದಿನದಲ್ಲಿ ಹಾಕಿದ್ದು. ಸೊ ಬೇಗನೆ ಅದು ದೊಡ್ಡ ಮರ ಥರನೇ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿ ಬೆಳೆದಿದೆ ಇದು ಗಿಡ, ನುಗ್ಗೆ ಗಿಡ. ಸೊಪ್ಪೇನಾದರೂ ಬೇಕು ಅಂದ್ರೇ ನಾವು ಇಲ್ಲೇ ಕಿತ್ಕೊಂಡು ಯೂಸ್ ಮಾಡೋದು ನಮಗೆ ಬೇಕಾದಾಗೆಲ್ಲ. ಇನ್ನು ಸುಮಾರು ಖಾಲಿ ಪ್ಲೇಸಸ್ ತುಂಬ ಇದೆ, ಗಿಡಗಳು ಹಾಕಬೇಕು. ನನ್ನ ಮಗನೂ ಕೂಡ ಎದ್ದು ನನ್ನ ಜೊತೆನೇ ಬಂದುಬಿಟ್ಟಿದ್ದಾನೆ. ನಾನು ಮಾರ್ನಿಂಗ್ ಗಿಡಗಳೆಲ್ಲ ನೋಡಿಕೊಂಡು ದೇವ್ರ ಪೂಜೆಗೆ ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಅವನು ಕೂಡ ಎದ್ದು ಗಾರ್ಡನಲ್ಲೇ ಇದ್ದಾರೆ ನಮ್ಮಮ್ಮ ಅಂತ ಅವನಿಗೂ ಗೊತ್ತು. ಸೊ ಅಲ್ಲೇ ಬಂದು ನಾನು ಯಾವ ಕಡೆ ಹೋಗ್ತೀನಿ ಗಿಡಗಳು ನೋಡೋಕ್ಕೆ, ಅವನು ನನ್ನ ಹಿಂದೆನೇ ಸುತ್ತಾಡ್ತಿದ್ದಾನೆ. ಸೊ ಇದು ಹಲಸಿನ ಬೀಜನ ಹಾಕಿ ನೆಟ್ಟಿದ್ದು, ಇದು ಚೆನ್ನಾಗಿ ಬಂದಿದೆ ಗಿಡ. ಎಲ್ಲ ಗಿಡಗಳನ್ನು ಒಂದು ಕಡೆಯಿಂದ ಅಬ್ಸರ್ವ್ ಮಾಡ್ತಾ ನಾನೂ ಹೂವನ್ನು ಕೂಡ ಕಿತ್ಕೊಂಡು ಅಜ್ಜಿ ಜೊತೆ ಮಾತಾಡಿಕೊಂಡು ಒಂದು ಸ್ವಲ್ಪ ಟೈಮು ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಗಿಡಗಳೆಲ್ಲ ನೋಡಿಕೊಂಡು ಒಂದು ಕಡೆಯಿಂದ ಚೆಕ್ ಮಾಡ್ಕೊಂಡು ಬರ್ತಾಯಿದ್ದೆ. ಎಲ್ಲ ಗಿಡನೂ ಚೆನ್ನಾಗಿ ಬಂದಿದೆ ಅಜ್ಜಿ ಅಂತ ಹೇಳ್ತಿದ್ದೆ. ಮತ್ತು ಒಂದು ಗುಲಾಬಿ ಹೂವು ಕೂಡ ಬಿಟ್ಟಿತ್ತು, ಅದು ಚೆನ್ನಾಗಿ ಬಂದಿದೆ ಅಂತ ನೋಡಿಕೊಂಡು ನಿಧಾನಕ್ಕೆ ಚೆನ್ನಾಗಿ ಅಬ್ಸರ್ವ್ ಮಾಡ್ತಿದ್ದೆ. ಒಂದೇ ಹೂವು ಬಿಟ್ಟಿದ್ದು ಅದು. ದೇವ್ರ ಪೂಜೆಗೆಲ್ಲ ನಾವು ಇಲ್ಲೇ ಹೂವು ಯೂಸ್ ಮಾಡ್ಕೋತೀವಿ, ಮನೆಯಲ್ಲೇ ಬಿಟ್ಟಿರೋಂಥ ಹೂವನ್ನೇ ಕೂಡ ನಾವು ದೇವ್ರ ಪೂಜೆಗೆಲ್ಲ ಯೂಸ್ ಮಾಡ್ಕೋತೀವಿ. ನಾನು ಒಂದು ಕಡೆಯಿಂದ ಗಿಡ ನೋಡ್ತಾ ಇದ್ದರೆ ನನ್ನ ಮಗ ಇಲ್ಲ ಹಸು ಹತ್ರ ಬಂದ್ಬಿಟ್ಟಿದ್ದಾನೆ. ಅವನೇನಂದರೆ ಹಸು ಎಲ್ಲ ಮುಟ್ಟಕ್ಕೆ ಹೋಗ್ತಾನೆ, ಹುಷಾರಾಗಿ ನೋಡ್ಕೋಬೇಕು, ಅವ್ನಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಆ ಕಡೆಯಿಂದ ಈ ಕಡೆ ಬರೋ ಅಷ್ಟರಲ್ಲಿ ಗಾರ್ಡನಿಂದ ಅವನು ಹಸು ಹತ್ರ ಬಂದ್ಬಿಟ್ಟಿದ್ದ. ಸರಿ ಅಂತ ಹೇಳ್ಬಿಟ್ಟು ಅವನೂ ಹಸುಗೆಲ್ಲ ಹಾಯ್ ಮಾಡ್ತಾ ಇದ್ದಾನೆ. ನನಗೆ ಅವನು ಏನು ಮಾಡ್ತಾ ಇದ್ದಾನೆ, ಇಲ್ಲ ಹಸು ಹತ್ರ ಬಂದ್ಬಿಟ್ಟು ಹತ್ರ ಹೋಗ್ಬಿಡ್ತಾನೇನೋ ಅಂತ ಹೇಳ್ಬಿಟ್ಟು ಬಂದರೆ ಹಸುಗಳಿಗೆಲ್ಲ ಹಾಯ್ ಮಾಡ್ತಾ ಇದ್ದಾನೆ. ಅವನ್ನೆಲ್ಲ ಮಾತಾಡ್ಸೋದ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾ ಇದ್ದಾನೆ ಅವನು. ಹಸುಗಳ ಜೊತೆ ಮಾತಾಡೋಕ್ಕೆ ಅವನಿಗೆ ತುಂಬ ಇಷ್ಟ. ಹಸು ಮಾತಾಡಲ್ಲ ಅಂತ ಗೊತ್ತಿದ್ರೂ ಅವನು ಅದಕ್ಕೆ ಹಾಯ್ ಮಾಡೋದು, ಅವ್ರ ಹತ್ರ ಹೋಗೋದು, ಅದನ್ನು ಮುಟ್ಟೋದು, ಹಸು ಎಲ್ಲ ಆ ಥರ ಮಾಡ್ತಾನೆ. ಸೊ ಅದರಿಂದ ನಾನು ಕರ್ಕೊಂಡೋಗೋಣ ಅವನ್ನ ಒಳಗಡೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ. ಅವನು ಏನು ಮಾಡ್ತಾ ಇದ್ದಾನೆ ಅಂತ ಹತ್ರದಿಂದ ನೋಡ್ತಾ ಇದ್ದೆ. ಅವನು ಬಾಯ್ ಮಾಡಿಬಿಟ್ಟು ಹೋಗ್ತಾ ಬರ್ತಾ ಇದ್ದಾನೆ, ಅವಕ್ಕೆಲ್ಲ ಬಾಯ್ ಮಾಡ್ತಾ ಇದ್ದಾನೆ ಹಸುಗಳಿಗೆಲ್ಲ. ಈ ಕರುನೂ ಅಷ್ಟೇ, ಈ ಕರು ಎಲ್ಲ ಮುಟ್ಟೋದು, ಅದಕ್ಕೆ ನೀರೆಲ್ಲ ಕುಡಿಸೋದು, ಅದೆಲ್ಲ ಮಾಡ್ತಾ ಇರ್ತಾನೆ ಇವನು. ಅವನಿಗೆ ತುಂಬ ಇಷ್ಟ ಹಸುಗಳು, ಕರುಗಳು ಅಂದರೆ ಅವನಿಗೆ ತುಂಬ ಇಷ್ಟ. ನನ್ನ ಮಗುಗೆ, ನನ್ನ ಚಿಕ್ಕ ಮಗುಗಂತೂ ತುಂಬಾ ಇಷ್ಟ ಅವನಿಗಂತೂ ಯಾವಾಗ. ಸರಿ ಅಂತ ಹೇಳಿ ಹನಿಗೂ ಸ್ಕೂಲಿಗೆ ಟೈಮ್ ಆಗುತ್ತೆ, ಮತ್ತು ನಮ್ಮ ಹಸ್ಬೆಂಡ್ಗೂ ಡ್ಯೂಟಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೂವು ಎಲ್ಲ ಕಿತ್ಕೊಂಡು ನಾನು ಒಳಗಡೆ ಬಂದೆ. ಅಜ್ಜಿನೂ ಕೂಡ ಫ್ರೆಶಪ್ ಆಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಮ್ಮ ಹಸ್ಬೆಂಡು ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಜ್ಜಿ ದೇವ್ರ ಪೂಜೆಗೆ ಬರ್ತಾರೆ ಅಂತ ಹೇಳಿ ದೇವ್ರ ಮನೆ ಎಲ್ಲ ನೀಟಾಗಿ ಅಜ್ಜಿ ಸ್ನಾನ ಎಲ್ಲ ಮಾಡಿ ಫ್ರೆಶಪ್ ಆಗಿ ಅಜ್ಜಿ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ರು. ಎಲ್ಲನೂ ಒರೆಸಿ ಎಲ್ಲ ನೀಟಾಗಿ ರೆಡಿ ಮಾಡಿದ್ರು ಅಜ್ಜಿ. ಮತ್ತು ಹೂವು ಎಲ್ಲ ತೆಗೆದು ದೇವ್ರ ಫೋಟೋದಲ್ಲಿ ಹೊಸ ಹೂವು ಮುಡ್ಸೋದ ಅಂತ ಹೇಳಿ ಇವಾಗ ಕಿತ್ತಿರೋ ಹೂವನ್ನ ಆ ದೇವ್ರ ಫೋಟೋಗೆಲ್ಲ ಮುಡ್ಸೋಕ್ಕೆ ಅಂತ ತರೋಕೆ ಹೋದರು. ನಾನು ತಂದಿಟ್ಟಿದ್ದೆ, ಅದನ್ನು ತಗೊಬರೋಕ್ಕೆ ಅಂತ ಹೋದರು. ನನಗೂ ಟೈಮ್ ಆಗುತ್ತೆ ಏನೋ ಸ್ಕೂಲಿಗೆ ಕಳ್ಸೋಕ್ಕೆ ಅಂತ ಹೇಳಿ ಅಡುಗೆ ಡಿಪಾರ್ಟ್ಮೆಂಟ್ಗೆ ಬಂದೆ. ಈ ಕಡೆ ನಮ್ಮ ಹಸ್ಬೆಂಡ್ಗೆ ಜೀನಿನ ರೆಡಿ ಮಾಡೋಕ್ಕಿಟ್ಟಿದ್ದೆ, ಜೀನಿ ಕೂಡ ರೆಡಿ ಆಯ್ತಿತ್ತು. ಈ ಕಡೆ ದೋಸೆ ಮಾಡೋದ್ರಿಂದ ಗೊಜ್ಜು ಮಾಡೋಕ್ಕೆ ಅಂತ ತರಕಾರಿ ಎಲ್ಲ ಹಾಕಿ ಎಲ್ಲನೂ ಕೂಗಕ್ಕಿಟ್ಟೆ. ಇಲ್ಲಿ ಈ ಕಡೆ ಜೀನಿನ ಒಂದು ಕಡೆ ರೆಡಿ ಮಾಡ್ತಾಯಿದ್ದೆ. ಅದೆಲ್ಲ ನೀಟಾಗಿ ಕೂಗಲಿ ಅಂತ ವೇಟ್ ಮಾಡ್ತಿದ್ದೆ. ಆಯಿತು ಅಂತ ಹೇಳಿ ನಾನು ದೋಸೆ ಹಿಟ್ಟನ್ನೆಲ್ಲ ನೀಟಾಗಿ ಒಂದು ಕಡೆಯಿಂದ ರೆಡಿ ಮಾಡ್ಕೊತಾ ಇದ್ದೆ, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ನೆನ್ನೆ ದೋಸೆ ಹಿಟ್ಟು ಆಡಿಸಿಟ್ಟಿದ್ದೆ, ಚೆನ್ನಾಗಿ ಬಂದಿತ್ತು. ಉಬ್ಕೊಂಡು ದೋಸೆ ಹಿಟ್ಟೆಲ್ಲ ಚೆನ್ನಾಗಿ ಆಗಿತ್ತು. ಅದನ್ನೆಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ ಅಂತ ಹೇಳಿ ಮಿಕ್ಸ್ ಮಾಡಿದೆ. ತವಾನ ಇಟ್ಟು ಈ ಕಡೆ ಗೊಜ್ಜು ರೆಡಿಯಾಗಿತ್ತು, ನೀಟಾಗಿ ಚೆನ್ನಾಗಾಗಿತ್ತು. ಈ ಕಡೆ ಗೊಜ್ಜನ್ನ ಇಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ ಅಂತ ಹೇಳ್ಬಿಟ್ಟು ಕುದಿಯೋಕ್ಕೆ ಈ ಕಡೆ ಗೊಜ್ಜನ್ನ ಇಟ್ಬಿಟ್ಟು ಈ ಕಡೆ ತವ ಕಾಯೋಕ್ಕೆ ಅಂತ ಇಟ್ಟಿದ್ದೆ. ನೀಟಾಗಿ ಕಾದಿದೆಯಾ ಅಂತ ಚೆಕ್ ಮಾಡಿದೆ. ಸ್ವಲ್ಪ ನೀರು ಹಾಕಿ ಎಲ್ಲ ಅದು ನೀಟಾಗಿ ಕಾದಿತ್ತು. ಚೆನ್ನಾಗಿ ನೀಟಾಗಿ ಕಾಯಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಅದು ನೀಟಾಗಿ ಆಗಿತ್ತು ಅಂತ ಹೇಳಿ ಇವಾಗ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಅದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿ ದೋಸೆ ಹಿಟ್ಟನ್ನ ತಗೊಂಡು ತವಾ ಮೇಲೆ ಹಾಕಿ ನೀಟಾಗಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಎಷ್ಟು ಬೇಗ ಎದ್ದು ಮಾಡಿದ್ರೂ ನನ್ನ ದೊಡ್ಡ ಮಗ ತಿಂಡಿನೇ ತಿನ್ನಲ್ಲ ಬೇಗ. ಎಷ್ಟು ಬೇಗ ಹಾಕ್ಕೊಟ್ರು ಅವನಿಗೆ ಮಾರ್ನಿಂಗ್ ಟೈಮು ತಿಂಡಿನೇ ತಿನ್ನಲ್ಲ, ಲೇಟ್ ಆಗಿಬಿಡುತ್ತೆ, ವ್ಯಾನ್ ಬಂದುಬಿಡುತ್ತೆ ಬೇಗನೆ. ಆದ್ರೂ ಒಂದೊಂದು ದಿನ ತಿಂಡಿ ತಿನ್ನೋದೇ ಲೇಟ್ ಆಗಿಬಿಡುತ್ತೆ. ಇವತ್ತು ಹೆಂಗೋ ಮಾಡಿ ಕಷ್ಟಪಟ್ಟು ಒಬ್ಬರು ತಿನ್ನಿಸ್ಬೇಕು ಅವನಿಗೆ. ಸೊ ತಿನ್ನಿಸಿ ಅವ್ನು ರೆಡಿ ಮಾಡಿ ಕಳಿಸಿದ್ವಿ. ಮತ್ತು ನಮ್ಮ ಹಸ್ಬೆಂಡ್ಗೂ ಕೂಡ ರೆಡಿ ದೋಸೆ ಎಲ್ಲ ರೆಡಿ ಮಾಡಿ ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಡ್ಬೇಕಿತ್ತು. ಜೀನಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ವಿ. ಈ ಕಡೆ ದೋಸೆ ಎಲ್ಲ ಸ್ವಲ್ಪ ನೀಟಾಗಿ ಈ ಕಡೆ ಎಲ್ಲ ಗರಿ ಗರಿಯಾಗಿ ಇದಾಗಲಿ ಅಂದ್ಬಿಟ್ಟು ವೇಟ್ ಮಾಡ್ತಾಯಿದ್ದೆ. ಇದು ನೀಟಾಗಿ ಆಯಿತು. ಇವಾಗ ಈ ಕಡೆನೂ ಎರಡು ಕಡೆನೂ ಬೇಯಿಸ್ಕೊಳ್ಳೋಣ ದೋಸೆನ ಅಂತ ಹೇಳಿ ಎರಡು ಕಡೆನೂ ನೀಟಾಗಿ ಬೇಯಿಸೋಕ್ಕೆ ಇಟ್ಟೆ ನಾನು ದೋಸೆನ. ಚೆನ್ನಾಗಿ ಬಂದಿತ್ತು ದೋಸೆ ಅಂತೂ, ತುಂಬಾ ಕ್ರಿಸ್ಪಿಯಾಗಿತ್ತು ದೋಸೆ, ತುಂಬಾ ಚೆನ್ನಾಗಿತ್ತು. ಪಲ್ಯ ಕೂಡ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಎಲ್ಲ ದೋಸೆ ಎಲ್ಲ ರೆಡಿ ಮಾಡಿ ನಮ್ಮ ಹಸ್ಬೆಂಡ್ಗೂ ಕೂಡ ತಿಂಡಿಗೆ ರೆಡಿ ಮಾಡಿ ಅವ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಕೂಡ ರೆಡಿ ಮಾಡಿ ಲಂಚ್ ಬಾಕ್ಸು ಕೂಡ ಮನೆಯಿಂದಲೇ ತಗೊಂಡು ಹೋಗ್ತಾರೆ ಅವರು ಡ್ಯೂಟಿಗೆ ಹೋಗ್ಬೇಕಾದ್ರೇ. ಮನೆಯಲ್ಲೇ ರೆಡಿ ಮಾಡಿ ಅವ್ರಿಗೂ ಹಾಕ್ಕೊಟ್ಬಿಟ್ಟು ಅವನಿಗೂ ಸ್ಕೂಲ್ ಎಲ್ಲ ರೆಡಿ ಮಾಡಿ ಸ್ಕೂಲ್ ಲಂಚೆಲ್ಲ ಹಾಕಿದೆ ಅವ್ರಿಗೂ. ನಮ್ಮ ಮಾವನು ಕೂಡ ಕರ್ಕೊಂಡೋದ್ರು ಅಮ್ಮ ವ್ಯಾನ್ ಹತ್ಸೋಕ್ಕೆ. ನಮ್ಮ ಹಸ್ಬೆಂಡು ಕೂಡ ಹೋಗ್ತಾ ಇದ್ದಾರೆ ಇವಾಗ ಡ್ಯೂಟಿಗೆ. ನೋಡ್ಬೋದು ನೀವು, ಅವ್ರು ಹೋಗ್ತಾ ಇದ್ದಾರೆ. ನನ್ನ ಮಗ ಹೋಗಿ ಸ್ಕೂಟ್ರಲ್ಲಿ ಕೂತ್ಕೊಬಿಟ್ಟಿದ್ದಾನೆ ಚಿಕ್ಕವನು, ಯಾಕಂದರೆ ಡೈಲಿ ಇದೇ ಕೆಲಸ ಮಾಡ್ತಾನೆ ಅವನು. ಒಂದು ರೌಂಡ್ ಅವರಪ್ಪ ಬೈಕಲ್ಲಿ ಕೂರಿಸ್ಕೊಂಡು ಹೋಗಬೇಕು, ಅಲ್ಲೇ ಡೈಲಿ ಅಷ್ಟೇ ಒಂದು ರೌಂಡ್ ಅವನ್ನ ಬೈಕಲ್ಲಿ ಕೂರಿಸ್ಕೊಂಡು ಹೋಗಿ ಮತ್ತೆ ಕರ್ಕೊಬಂದು ಬಿಡಬೇಕು. ಅಲ್ಲಿ ತನಕನೂ ಅದೇ ಥರ ಅವನು ಡೈಲಿ ಅದೇ ಥರ ಮಾಡ್ತಾನೆ. ಅವರಪ್ಪ ಹೋಗೋಕ್ಕೂ ಮುಂಚೆನೇ ತಾನೇ ಹೋಗಿ ಬೈಕ್ ಹತ್ರ ಕೂತ್ಬಿಟ್ಟಿರ್ತಾನೆ. ಸೊ ಅದರಿಂದ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ರೌಂಡ್ ಕರ್ಕೊಂಡು ಹೋಗಿದ್ದು ಬರ್ತೀನಿ ಅಂತ ಹೇಳಿ. ಸೊ ನಾನು ಕೂಡ ಅವ್ರಿಗೆ ಬಾಯ್ ಹೇಳಿ ಒಳಗಡೆ ಬಂದೆ. ಅಪ್ಪ ನಿನ್ನೆ ಸ್ವಲ್ಪ ದಿನಸಿ ಸಾಮಾನನ್ನ ತೊಗೊಂಡು ಬಂದಿದ್ದರು, ಅದೆಲ್ಲ ಏನೇನು ತಂದಿದ್ದಾರೆ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೆ. ಒಂದೊಂದಾಗಿ ಎಲ್ಲನೂ ಚೆಕ್ ಮಾಡಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಸ್ವಲ್ಪ ಐಟಮ್ಸ್ ಅಷ್ಟೇ ಹೇಳಿದ್ದೆ. ನಾನು ಹೇಳಿರೋ ಐಟಮ್ಸ್ ಎಲ್ಲ ಸರಿಯಾಗಿ ತಂದಿದ್ದಾರಾ ಅಪ್ಪ ಅಂತ ಹೇಳಿ ಎಲ್ಲ ಸಾಮಾನು ಚೆಕ್ ಮಾಡ್ಕೋತಾ ಇದ್ದೆ. ಎಲ್ಲ ತಂದಿದ್ದರು ನೀಟಾಗಿ. ಎಲ್ಲನೂ ಸ್ವಲ್ಪ ಖಾಲಿಯಾಗಿತ್ತು ಮನೇಲಿ ದಿನಸಿ ಸಾಮಾನು ಅಂತ ಹೇಳಿದ್ದೆ. ಸ್ವಲ್ಪ ಎಲ್ಲನೂ ತಂದಿದ್ದರು ನೀಟಾಗಿ. ಎಲ್ಲನೂ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೆಗೆದು ಏನೇನು ತಂದಿದ್ದಾರೆ ಅಂತ ನೋಡ್ತಾ ಇದ್ದೆ. ಎಲ್ಲನೂ ಕೂಡ ಎತ್ತಿಡೋಣ ಅಂತ ಹೇಳ್ಬಿಟ್ಟು ನೋಡ್ತಿದ್ದಾಗ
ಚೆನ್ನಾಗಿ ಎಲ್ಲ
ಎಲ್ಲ ಸಾಮಾನು ಒಂದೇ ಸಲ ನೀಟಾಗಿ ಜೋಡಿಸ್ಬಿಡೋದ ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊ ಬರ್ತಾ ಇದ್ದೆ. ನಾನು ಸೋಪ್ನ ಯಾವಾಗಲೂ ಇಲ್ಲೇ ಇಡೋದು. ಸೋಪನ್ನ ಇಡಬೇಕಾದ್ರೆ ನನಗೆ ನಾನು ಯೂಸ್ ಮಾಡೋ ಅಂಥ ಸೋಪು ಕಣ್ಣಿಗೆ ಬಿತ್ತು. ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.
ತುಂಬಾ ಯೂಸ್ಫುಲ್ ಆಗುತ್ತೆ ಈ ಸೋಪು ಕೆಲವೊಬ್ರಿಗೆ, ಯಾಕಂದರೆ ಪಿಂಪಲ್ ಇರೋರಿಗೆ ಮತ್ತು ಬ್ಲ್ಯಾಕ್ ಸ್ವಲ್ಪ ಮುಖ ಎಲ್ಲ ಬ್ಲ್ಯಾಕ್ ಆಗಿರೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾವುದೇ ಥರ ಕೆಮಿಕಲ್ ಇಲ್ಲ ಈ ಸೋಪಲ್ಲಿ. ನಾನು ತುಂಬ ಎಲ್ಲ ಸರ್ಚ್ ಮಾಡಿ ಇದನ್ನು ಪರ್ಚೇಸ್ ಮಾಡಿದೆ. ನಾನು ಆನ್ಲೈನಲ್ಲಿ ತೊಗೊಂಡಿದ್ದಿದ್ದು, ಮೀಶೋಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಆಫ್ಲೈನಲ್ಲಿ ಕೂಡ ಸಿಗುತ್ತೆ, ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯವಿದೆ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಯಾರಾದರೂ ಪಿಂಪಲ್ ಇತ್ತು ಮತ್ತು ಗಡ್ಡೆ ಹತ್ರ ಬ್ಲ್ಯಾಕ್ ಥರ ಆಗಿತ್ತು ಅಂದರೆ ಯೂಸ್ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ನಾನು ಎಲ್ಲ ಥರ ಸೋಪು ಎಲ್ಲ ಯೂಸ್ ಮಾಡಿ ಯಾವುದು ನನಗೆ ಅಷ್ಟು ವರ್ಕ್ ಆಗಲಿಲ್ಲ. ಇದು ತುಂಬಾ ಚೆನ್ನಾಗಿ ನನಗೆ ವರ್ಕ್ ಆಯಿತು. ಇವಾಗ ನಾನು 1 ಇಯರಿಂದ ಕೂಡ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೈಡ್ ಎಫೆಕ್ಟ್ ಇದರಿಂದ ಯಾವುದೇ ಥರ ಇಲ್ಲ, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ತುಂಬಾ ಯೂಸ್ಫುಲ್ ಆಗಿದೆ. ನಾನು ಯೂಸ್ ಮಾಡಿರೋದ್ರಿಂದ ಹೇಳ್ತಾ ಇರೋದು ಇದು. ಯಾಕಂದರೆ ನನಗೆ ತುಂಬ ಪಿಂಪಲ್ ಇತ್ತು ಮತ್ತು ಡಾರ್ಕ್ ಸರ್ಕಲ್ ಇತ್ತು, ತುಂಬಾ ಕಡಿಮೆ ಆಗಿದೆ. ಪಿಂಪಲ್ ಒಂದು ಕೂಡ ಇಲ್ಲ. ತುಂಬಾ ಫೇಸ್ ಇವಾಗ ಕ್ಲಿಯರ್ ಆಗಿದೆ 80%. ಯಾರಾದರೂ ಯೂಸ್ ಮಾಡಬೇಕು ಅಂತ ಅನ್ನೋರು ತುಂಬಾ ಬೇಕಾದ್ರೆ ಡಾಕ್ಟ್ರು ಸಲಹೆ ತಗೊಂಡು ಇದನ್ನು ಯೂಸ್ ಮಾಡ್ಬೋದು. ಸೈಡ್ ಎಫೆಕ್ಟ್ ಏನಿಲ್ಲ. ಮತ್ತು ಸೂರ್ಯನ ಬೆಳಕಿನಿಂದ ಮುಖ ಎಲ್ಲ ಕಪ್ಪಾಗೋದನ್ನು ಕೂಡ ತುಂಬ ಅವಾಯ್ಡ್ ಮಾಡುತ್ತೆ ಇದು. ಇದು 3 ಸೋಪ್ ಬರುತ್ತೆ ಆನ್ಲೈನಲ್ಲಿ ನಾವು ತೊಗೊಳ್ಳೋದಾದರೆ. ಸೊ ನಾನು ಮೊನ್ನೆ ಯೂಸ್ ಮಾಡಿದ್ದೆ, ಇನ್ನೆರಡಿತ್ತು, ಅದಕ್ಕೇ ತೋರಿಸ್ತಾ ಇದ್ದೆ. ಯಾರಿಗಾದ್ರೂ ಯೂಸ್ ಆಗೋ ಅಂಥವ್ರು ಬೇಕು ಅನ್ನೋ ಅಂಥವ್ರು ಸ್ವಲ್ಪ ತೊಗೊಂಡು ಒಂದು ಸಲ ಯೂಸ್ ಮಾಡಿ ನೋಡಿ, ನೀವೇ ರಿಸಲ್ಟ್ ಹೇಳ್ತೀರ ಯಾವ ಥರ ಏನು ಅಂತ. ಸೈಡ್ ಎಫೆಕ್ಟ್ ಏನಿಲ್ಲ ಇದರಿಂದ, ತುಂಬಾ ಚೆನ್ನಾಗಿದೆ, ತುಂಬಾ ಬೆನಿಫಿಟ್ ಇದೆ. ಸ್ಕಿನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನನ್ನ ಸ್ಕಿನ್ನು ಕೂಡ ಇವಾಗ ಸ್ವಲ್ಪ ಗ್ಲೋ ಆಗಿದೆ. ತುಂಬಾ ವರ್ಕ್ ಮಾಡುತ್ತೆ ಈ ಸೋಪು ಅಂತಲೇ ಹೇಳ್ಬೋದು. ಪಿಂಪಲು ಮತ್ತು ನಾನು ಕೆನೆಲು ಹೋಲ್ ಹೋಲ್ ಥರ ಆಗಿತ್ತು, ಅದು ಕೂಡ ತುಂಬ ಕಡಿಮೆ ಆಗಿದೆ. ಮತ್ತು ನಮ್ಮ ಅಮ್ಮಂಗೆ ಸ್ವಲ್ಪ ಸ್ಟಾರ್ಟಿಂಗ್ ಬಂದು ಬರ್ತಾ ಇತ್ತು, ಇವಾಗ ನಮ್ಮಮ್ಮ ಕೂಡ ಈ ಸೋಪ್ ಯೂಸ್ ಮಾಡಿ ತುಂಬಾ ಕಮ್ಮಿ ಆಗಿದೆ. ನಾನು ಇದನ್ನು ಮೀಶೋಲಿ ಬೈ ಮಾಡಿದ್ದು. ಯಾರಾದರೂ ಇಷ್ಟ ಆಯಿತು ಟ್ರೈ ಮಾಡ್ತೀವಿ ಅನ್ನೋರು ಮೀಶೋಲಿ ತೊಗೊಳ್ಳಿ. ಪ್ಯಾಕಿಂಗ್ ಅದು 3 ಸೋಪ್ ಬರುತ್ತೆ, ತುಂಬಾ ಯೂಸ್ಫುಲ್ ಅಂತ ಹೇಳಿ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆಯಿತು ನಮ್ಮ ವಿಡಿಯೋ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Bye friends, thank you.